ಅತಿಥಿ ಅಭ್ಯಾಗತರಿಗೆ, ಇಲ್ಲಿ ನೆರೆದಿರುವ ಗುರುವೃಂದಕ್ಕೆ ಮತ್ತು ನನ್ನ ಸಹಪಾಠಿಗಳಿಗೆ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಾವು ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಡಗರ, ಸಂಭ್ರಮ ಮತ್ತು ಹೆಮ್ಮೆಯಿಂದ ಆಚರಿಸುತ್ತೇವೆ. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರಂದು ನಮ್ಮ ದೇಶವು ಬ್ರಿಟಿಷರ ವಸಾಹತುಶಾಹಿ ಆಳ್ವಿಕೆಯಿಂದ ಮುಕ್ತವಾಗಿ ಸ್ವತಂತ್ರವಾಯಿತು. ಜಗತ್ತೇ ಮಲಗಿರುವಾಗ ಭಾರತವು ಜೀವನ ಮತ್ತು ಸ್ವಾತಂತ್ರ್ಯಕ್ಕಾಗಿ ಎಚ್ಚರವಾಗಿತ್ತು. ಅಂದಿನಿಂದ ಇಂದಿನವರೆಗೂ ಎಲ್ಲಾ ಸ್ತರಗಳಲ್ಲೂ ಪ್ರಗತಿಶೀಲ ರಾಷ್ಟ್ರವಾಗಿ ಹೊರಹೊಮ್ಮಿದೆ ನಮ್ಮ ಭಾರತ. ಸ್ವಾತಂತ್ರ್ಯ ಸಂಗ್ರಾಮ. ಬ್ರಿಟಿಷರ ದಬ್ಬಾಳಿಕೆಗೆ ಒಳಗಾಗಿ ನಿರಾಶಾವಾದಿಯಾಗಿದ್ದ ಭಾರತೀಯರಲ್ಲಿ ದೇಶಾಭಿಮಾನ ಮೂಡಲು ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಪಾಲು ಬಹು ಮಹತ್ವದಾಗಿದೆ ಎಂದರೆ ತಪ್ಪಾಗಲಾರದು. ಅಂದು ಮಂಗಲ ಪಾಂಡೆ ಎಂಬ ಒಬ್ಬ ಸಿ- ಸಿಡಿದೆದ್ದ ಸಿಪಾಯಿ ಹೊತ್ತಿಸಿದ ಬೆಂಕಿಯ ಕಿಡಿಯು ಮುಂದೆ ಜ್ವಾಲಾಮುಖಿಯಾಗಿ ಬ್ರಿಟಿಷರನ್ನು ಭಾರತದಿಂದ ಹೊಡೆದೋಡಿಸಿತು. ಈ ಕಾಲಘಟ್ಟದಲ್ಲಿ ಅನೇಕ ದಂಗೆಗಳು, ಚಳುವಳಿಗಳು, ಕ್ರಾಂತಿಕಾರಿ ಚಟುವಟಿಕೆಗಳು ಬ್ರಿಟಿಷರ ನಿದ್ದೆಗೆಡಿಸಿದವು. ಈ ಸ್ವಾತಂತ್ರ್ಯಕ್ಕಾಗಿ ಅನೇಕ ಮಹನೀಯರು ತಮ್ಮ ಜೀವ ಮತ್ತು ಜೀವನವನ್ನೇ ಮುಡಿಪಾಗಿಟ್ಟಿದ್ದರು. ನಮ್ಮ ಪೂರ್ವಜರು ಸ್ವಾತಂತ್ರ್ಯ ಎಂದು ಕೇಳಿದ್ದಕ್ಕೆ ಅವರಿಗೆ ಸಿಕ್ಕ ಬಹುಮಾನ ಬ್ರಿಟಿಷರ ಬೂಟುಗಾಲಿನ ಒದೆತ, ಛಾತಿ ಏಟು, ಲಾಠಿ ಏಟು, ಜೀವನವಿಡೀ ಜೈಲುವಾಸ, ಗಲ್ಲು ಶಿಕ್ಷೆ, ಕೊನೆಗೆ ಬ್ರಿಟಿಷರ ಗುಂಡೇಟು. ಜಲಿಯನ್ ವಾಲಾಬಾಗ್ ಎಂಬ ಒಂದು ದುರಂತ ಒಬ್ಬ ಭಗತ್ ಸಿಂಗ್ರನ್ನು ಹುಟ್ಟು ಹಾಕಿದರೆ, ಅವರು ತಮ್ಮಂತಹ ನೂರಾರು ದೇಶದ ಯುವಕರಲ್ಲಿ ದೇಶ ಪ್ರೇಮವನ್ನು ಬಿತ್ತಿ ಬ್ರಿಟಿಷರಿಗೆ ಎದೆ ನಡುಕ ಹುಟ್ಟಿಸಿದರು. ಚಂದ್ರಶೇಖರ್ ಆಜಾದ್, ಸುಖದೇವ್, ರಾಜಗುರು, ಭಗತ್ ಸಿಂಗ್, ಬಿಪಿನ್ ಚಂದ್ರಪಾಲ್, ಲಾಲಾ ಲಜಪತ್ ರಾಯ್ ಹ, ಇವರ ಹೆಸರುಗಳನ್ನು ಕೇಳಿದರೆ ಬ್ರಿಟಿಷರು ಚಳಿಯಲ್ಲಿಯೂ ಬೆವರುತ್ತಿದ್ದರು. ಏಕೆಂದರೆ ಇವರು ನಡೆಸಿದ ಕ್ರಾಂತಿಕಾರಿ ಚಟುವಟಿಕೆಗಳು ಬ್ರಿಟಿಷರ ಊಹೆಗೂ ನಿಲುಕುತ್ತಿರಲಿಲ್ಲ. ಮುಂದೆ ಸುಭಾಷ್ ಚಂದ್ರ ಬೋಸ್. ಇವರು ಬ್ರಿಟಿಷರ ವಿರುದ್ಧ ಸಶಕ್ತ ಮಿಲಿಟರಿ ಪಡೆಯನ್ನೇ ಕಟ್ಟಿದ್ದರು. ಇದಕ್ಕೆ ಇಂಡಿಯನ್ ನ್ಯಾಷನಲ್ ಆರ್ಮಿ ಎಂದು ನಾಮಕರಣ ಮಾಡಿದ್ದರು. ಇವರ ಸೇನೆಯು ಬ್ರಿಟಿಷರನ್ನು ಕನಸಿನಲ್ಲಿಯೂ ಬೆಚ್ಚಿ ಬೀಳುವಂತೆ ಮಾಡಿತ್ತು. ಬೋಸರು ದೇಶದ ಯುವಕರಿಗೆ ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ ಎಂದು ಕರೆ ನೀಡಿದರು. ಕ್ರಾಂತಿಕಾರಿ ಹೋರಾಟವಿಲ್ಲದೆ ಸ್ವಾತಂತ್ರ್ಯ ಲಭಿಸದು ಎಂಬುದು ಇವರ ಧ್ಯೇಯವಾಕ್ಯವಾಗಿತ್ತು. ಗಾಂಧೀಜಿಯವರು ಅಹಿಂಸಾ ತತ್ವವನ್ನು ಅನುಸರಿಸಿದರು. ಅನೇಕ ಚಳುವಳಿಗಳನ್ನು ನಡೆಸಿದರು. ಅಸಹಕಾರ ಚಳುವಳಿ, ದಂಡಿ ಯಾತ್ರೆ, ಮಾಡು ಇಲ್ಲವೇ ಮಡಿ, ಚಲೇ ಜಾವ್ ಚಳುವಳಿ, ಇನ್ನೂ ಅನೇಕ ಚಳುವಳಿಗಳನ್ನು ನಡೆಸಿ ಬ್ರಿಟಿಷರಿಗೆ ಶಾಂತ ರೀತಿಯಿಂದಲೇ ಚಾಟಿ ಏಟು ಕೊಡುತ್ತಿದ್ದರು. ಗಾಂಧಿ.
ಗಾಂಧೀಜಿಯವರ ನೀಡುವ ಒಂದೇ ಒಂದು ಕರೆಗಾಗಿ ಇಡೀ ದೇಶವೇ ಕಾಯುತ್ತಿತ್ತು. ಗಾಂಧೀಜಿಯವರು ಹೇಳುವ ಚಳುವಳಿಗೆ ಅಬಾಲ ವೃದ್ಧರಾದಿಯಾಗಿ ಎಲ್ಲರೂ ಭಾಗವಹಿಸುತ್ತಿದ್ದರು. ಮುಂದೆ ವೀರ ಸನ್ಯಾಸಿಯಾದ ಸ್ವಾಮಿ ವಿವೇಕಾನಂದರು ದೇಶಾದ್ಯಂತ ಸಂಚರಿಸಿ ಜಡತ್ವ ತುಂಬಿದ ದೇಶದ ಯುವಕರಲ್ಲಿ ದೇಶಪ್ರೇಮವನ್ನು ಜಾಗೃತಿ ಮಾಡುವಲ್ಲಿ ಶ್ರಮಿಸಿದರು. ಇನ್ನು ಕರ್ನಾಟಕದ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಹೇಳುವುದಾದರೆ ನಮಗೆ ಮೊದಲಿಗೆ ನೆನಪು ಬರುವುದು ಪುಟ್ಟ ಮಗು ನಾರಾಯಣ ಧೋನಿ. ಬ್ರಿಟಿಷರ ಗುಂಡಿಗೆ ಒಳಗಾಗಿ ಆ ಪುಟ್ಟ ಬಾಲಕ ತನ್ನ ಕೊನೆಯ ಆಸೆಯಾಗಿ ಕೇಳಿದ್ದು ಸ್ವರಾಜ್ಯ, ಸ್ವಾತಂತ್ರ್ಯ. ಎಂತಹ ಅದ್ಭುತ ದೇಶಪ್ರೇಮಿ! ಇನ್ನು ನರಗುಂದದ ಬಂಡಾಯ, ಹಲಗಲಿ ಬೇಡರ ಬಂಡಾಯ, ಸುರಪುರ ಬಂಡಾಯ, ಈಸೂರು ಸ್ವಾತಂತ್ರ್ಯ ಚಳುವಳಿ ಇವುಗಳು ಕೂಡ ಪ್ರಮುಖ ಮೈಲಿಗಲ್ಲುಗಳು. ಈ ಎಲ್ಲ ಹೋರಾಟಗಳನ್ನು ಅವಿರತವಾಗಿ ಅನೇಕ ದಶಕಗಳ ಕಾಲ ಅವಿಶ್ರಾಂತವಾಗಿ ನಡೆಸಿ ಲಕ್ಷಾಂತರ ದೇಶ ಪ್ರೇಮಿಗಳು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಈ ಕಾರಣದಿಂದಲೇ ಇಂದು ನಾವು ಸ್ವಚ್ಛಂದವಾಗಿ, ಸ್ವತಂತ್ರವಾಗಿ ಜೀವನವನ್ನು ನಡೆಸುತ್ತಿದ್ದೇವೆ. ಈ ಎಲ್ಲ ಮಹಾನ್ ಚೇತನಗಳಿಗೆ ನನ್ನ ಹೃತ್ಪೂರ್ವಕವಾಗಿ ನಮನಗಳನ್ನು ಸಲ್ಲಿಸಿ ಇವರ ತ್ಯಾಗ ಬಲಿದಾನಗಳನ್ನು ಸ್ಮರಿಸುತ್ತಾ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸೋಣ. ಸ್ವಾತಂತ್ರ್ಯ ಎಂಬುದು ಮೂರಕ್ಷರ ಪದವಾದರೂ ಇದರ ಹಿಂದೆ ಕೋಟ್ಯಾಂತರ ದೇಶ ಪ್ರೇಮಿಗಳ ತ್ಯಾಗ ಬಲಿದಾನ ಕಥೆ ಇದೆ. ನಮ್ಮ ದೇಶವನ್ನು ಸುಭದ್ರ, ಸಶಕ್ತ ಮತ್ತು ಬಲಿಷ್ಠ ರಾಷ್ಟ್ರವನ್ನಾಗಿ ಮಾಡಲು ಪಣ ತೊಡೋಣ ಎಂದು ಹೇಳಿ ನನ್ನ ಈ ಕದಲು ಮಾತುಗಳನ್ನು ಭಾರತಾಂಬೆಯ ಪಾದಕಮಲಗಳಿಗೆ ಅರ್ಪಿಸುತ್ತೇನೆ. ಬೋಲೋ ಭಾರತ್ ಮಾತಾ ಕಿ! ವಂದೇ ಮಾತರಂ. ಧನ್ಯವಾದಗಳು.